ನನ್ನ ಎರಡನೇ ಸಿನಿಮಾ, ಫಸ್ಟ್ ಸಿನಿಮಾ ಕಿಸ್ ಅಂತ. ಇದು royal Jayanna sir Bhoganna sir banner ಅಲ್ಲಿ ಆ, dinakar thugudeepa ಅವ್ರ ಡೈರೆಕ್ಷನ್ ಅಲ್ಲಿ ಬರ್ತಾ ಇದೆ. ಆ, ಅದ್ರದ್ದು ಫಸ್ಟ್ ಸಾಂಗ್ ರಿಲೀಸ್ ಆಗಿದೆ, ನಾನೇ ಕೃಷ್ಣ ನಾನೇ ಶ್ಯಾಮ ಅಂತ. ರಿಲೀಸ್ ಆಗಿ I mean ಒಂದು ವಾರದಲ್ಲೇ ಎಂಟೈರ್ ಕರ್ನಾಟಕ ಟ್ರೆಂಡ್ ಆಗಿದೆ. ಸೊ ಅದಕ್ಕೆ ನಿಮ್ಮೆಲ್ರಿಗೂ thanks ಹೇಳಿ ಇಲ್ಲಿಂದ ಪ್ರಮೋಷನ್ ಸ್ಟಾರ್ಟ್ ಮಾಡೋಣ ಅಂತ ನಾವೆಲ್ಲರೂ ಇಲ್ಲಿಗೆ ಬಂದಿದ್ದೀವಿ. ಆಕ್ಚುಲಿ ಒಂದು ಇಂಪಾರ್ಟೆಂಟ್ ವಿಷಯ ಇದೆ, ಅದಕ್ಕಿಂತ ಮುಂಚೆ ಇವ್ರು ಒಂದು ಹೇಳ್ತಾರೆ, ಆಮೇಲೆ I will tell ಅದೇನು ಇಂಪಾರ್ಟೆಂಟ್ ವಿಷಯ ಅಂತ ಎಲ್ರಿಗೂ. Thank you so much.
ಎಲ್ರಿಗೂ ನಮಸ್ಕಾರ. ಆಲ್ಮೋಸ್ಟ್ ಟೂ ಇಯರ್ಸ್ ಆದ್ಮೇಲೆ ನಿಮ್ ಎಲ್ರಿಗೂ ನಿಮ್ಮೆಲ್ಲರ ಜೊತೆ ಮಾತಾಡಕ್ಕೆ ಅಪರ್ಚುನಿಟಿ ಸಿಕ್ಕಿದೆ. ಸೊ thank you ನನ್ನ ಪ್ರೀವಿಯಸ್ ಸಿನಿಮಾಗಳಿಗೆ ಎಲ್ಲದಕ್ಕೂ ನೀವು ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ. ಆ್ಯಂಡ್ ಈ ವರ್ಷ royal ಸಿನಿಮಾ ಇನ್ನೇನು ರಿಲೀಸ್ಗೆ ರೆಡಿ ಇದೆ. ಆ್ಯಂಡ್ ನಮ್ಮ ಫಸ್ಟ್ ಸಿಂಗಲ್ ಅವ್ರು ಹೇಳ್ದಾಗೆ ನಾನು ಕೃಷ್ಣ ನಾನೇ ಶ್ಯಾಮ್ ರಿಲೀಸ್ ಆಗಿದೆ. ತುಂಬಾ ಜನ ರೀಲ್ಸ್ ಮಾಡ್ತಾ ಇದ್ದಾರೆ, ವೈರಲ್ ಆಗಿದೆ, ಟ್ರೆಂಡಿಂಗ್ ಅಲ್ಲಿದೆ. ಸೊ ಇವತ್ತು ಆ, ಶುಭ ಏನು ಶುಭ ಶಕುನದೊಂದಿಗೆ ಮಳೆ ಬರ್ತಾ ಇದೆ. ಸೊ ಗುಡ್ ವಿಶಸ್ ಜೊತೆಗೆ ನಮ್ಮ ಸಿನಿಮಾ ಪ್ರಮೋಷನ್ಸ್ನ ಸ್ಟಾರ್ಟ್ ಮಾಡ್ತಾ ಇದೀವಿ. ಆ, ನೀವು ನೀವು ಮಾತಾಡ್ತೀರಾ? ಆ,
ನೋಡಿ, ನೀವೆಲ್ಲರೂ ಬಂದು ನಮ್ಗೆ ಆಶೀರ್ವಾದ ಮಾಡ್ತಿರೋದ್ರ ಜೊತೆಗೆ ದೇವ್ರು ಕೂಡ ಮೇಲಿಂದ ಆಶೀರ್ವಾದ ಮಾಡ್ತಾ ಇದ್ದಾರೆ. ಸೊ ಈ ಪಾಸಿಟಿವ್ ನೋಟಲ್ಲಿ ಒಂದ್ ಒಂದ್ ಹೇಳ್ಬೇಕಂತ ನಿಮ್ಗೆ ಬಯಸ್ತಾ ಇದ್ದೀನಿ. ಯೂಶುವಲಿ ಆಟೋ ಡ್ರೈವರ್ಸ್ ಅಂತಂದ್ರೆ ಅವರು ಸಾರಥಿಗಳು. ಅಂದ್ರೆ ಈಗ ಕೃಷ್ಣ ಬಂದು ಹೇಗೆ ಕುರುಕ್ಷೇತ್ರದಲ್ಲಿ ಅರ್ಜುನನ್ನ ಕರೆಕ್ಟ್ ವೇಯಲ್ಲಿ ಕರ್ಕೊಂಡೋಗಿ ಆ, ಧರ್ಮನ ಗೆಲ್ಸಿದ್ರು, ಅದೇ ತರ ನಮ್ಮ ಈ ಆಟೋ ಡ್ರೈವರ್ಸ್ ಪ್ರತಿಯೊಬ್ಬ ಟ್ರಾವೆಲರ್ಗೆ ಅವ್ರ ಮನೆಗೆ ಕರೆಕ್ಟಾಗಿ ಕರ್ಕೊಂಡು ಹೋಗ್ಬಿಡ್ತಾರೆ. ಹಾಗೆ ಸಿನಿಮಾ ಇಂಡಸ್ಟ್ರಿಲಿ ಕೂಡ ಇವ್ರ ಸಪೋರ್ಟ್ ನೆಕ್ಸ್ಟ್ ಲೆವೆಲ್. ಮುಂದ್ಗಡೆ ಗ್ಲಾಸ್ ಅಲ್ಲಿ ಗ್ಲಾಸ್ ಮೇಲೆ ಹೀರೋ ಫೋಟೋ ಹಾಕೊಳ್ಳೋದ್ರಿಂದ ಹಿಂದ್ಗಡೆ ಆ ಸಿನಿಮಾ ಡೈಲಾಗ್ ಬರ್ಸೋದ್ರವರೆಗೂ ಇವ್ರು ನಮ್ಗೆ ಪ್ರತಿ ವರ್ಷ ಸಾಥ್ ಕೊಡ್ತಾ ಇದ್ದಾರೆ. ಸೊ ಅಣ್ಣವ್ರ ಟೈಮಿಂದ, ಶಂಕರ್ ನಾಗ್ ಸರ್ ಟೈಮಿಂದ ಇಲ್ಲಿವರೆಗೂ ಪ್ರತಿಯೊಬ್ಬರ ಹೀರೋಗೂ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಸೊ ಈ ಸಾರಥಿಗಳ ಮಧ್ಯದಲ್ಲಿ ನಾವು ನಮ್ ಸಿನಿಮಾನ ಸ್ಟಾರ್ಟ್ ಮಾಡ್ಬೇಕು, ಪ್ರಮೋಷನ್ ಸ್ಟಾರ್ಟ್ ಮಾಡ್ಬೇಕು ಅಂತ ಇಲ್ಲಿಗೆ ಬಂದಿದ್ದೀವಿ. ನೀವೆಲ್ಲ ಹೆಲ್ಪ್ ಮಾಡ್ತೀರಲ್ಲ ಬ್ರೋ? ಮೇಡಮ್, ನೀವು ಹೆಲ್ಪ್ ಮಾಡ್ತೀರಲ್ಲ?
Sure sir.
ನೀವ್ ಮಾಡ್ತೀಯಕಂದ?
ಹ್ಞೂ, ಎಸ್ ಅಲ್ಲ ಮೈಕ್.
ಹ್ಮ್ ಅಲ್ಲ ಅಲ್ಲ, ಅವ್ನ ಮನ್ಸಲ್ಲ ನಂಗೆ ಕೇಳಿಸ್ತು. So thank you so much sir, ನೀವು ಎಲ್ಲ ಬಂದಿರೋದಕ್ಕೆ. ಸೊ ಇವತ್ತಿನ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರು ಹೇಳ್ತೀರಾ ಮೇಡಮ್?
ಅದೇ ಹೇಳಕ್ಕಿದ್ದೆ
ಏನೋ ಒಂದ್ ಹೇಳಿ, ಪರವಾಗಿಲ್ಲ ಮೇಡಮ್.
ಅಷ್ಟೇ. ಇವರೆಲ್ಲರ ಸಮ್ಮುಖದಲ್ಲಿ ಇವ್ರ ಕೈಯಿಂದಾನೇ ಆ, ನಮ್ಮ ಪ್ರಮೋಷನ್ ಸ್ಟಾರ್ಟ್ ಮಾಡೋಣ. ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ಸ್ ನಿಮ್ಗೆಲ್ಲರೂ ಬ್ಲೆಸ್ಸಿಂಗ್ಸ್ ಕೂಡ ನಮ್ಮೇಲಿರ್ಲಿ ಅಂತ ನಾವು ವಿಶ್ ಮಾಡ್ತೀವಿ.
ಹಾ,
ಆಮೇಲೆ ಇನ್ನೊಂದು ಹೇಳ್ಬೇಕು, ಲೈಕ್ ಇವತ್ತು ಇವರೆಲ್ಲ ಸೇರಿರೋದು ನಮ್ಮ ಲೈಕ್ ನಮ್ಗೆ ಕಲಾವಿದರಿಗೆ ದೇವಸ್ಥಾನದಂತ ಥಿಯೇಟ್ರಲ್ಲಿ ಇದೀವಿ. ಸೊ ನಮಗೆ ಮನೆ ತರ ಥಿಯೇಟರ್ ಇದೆ. ಸೊ ಮನೆ ಮಂದಿ ತರ ಇವರೆಲ್ಲ ಇದ್ದಾರೆ. ಅದಕ್ಕೋಸ್ಕರ ನಮ್ ಸಾಂಗ್ನ ಇವ್ರುಗಳ ಹತ್ರ ಲಾಂಚ್ ಮಾಡಿಸ್ತಾ ಇದೀವಿ. ಅಂದ್ರೆ ಪ್ರತಿಯೊಬ್ಬರಿಗೂ ನಿಮಗೆ ತಲುಪೋ ಹಾಗೆ ಇವ್ರ ಕೈಲಿ ಮಾಡಿಸ್ತಾ ಇದೀವಿ. ಸೊ ನೀವು ಮಾಡಕ್ ಇಷ್ಟ ಇದೆ ಅಲ್ಲ ಮನ್ಸಾರೆ?
ಖಂಡಿತ
ಖಂಡಿತ ಸರ್, ನಾವೆಲ್ಲರಿಗೂ ಸಪೋರ್ಟ್ ಮಾಡ್ತೀವಿ ಸರ್. ಕನ್ನಡ ಫಿಲಮ್ಗೆ ಯಾವಾಗ್ಲೂ ನಮ್ ಸಪೋರ್ಟ್ ಇರುತ್ತೆ.
ಫಸ್ಟ್ ಸಪೋರ್ಟ್.
ಯಾವಾಗ್ಲೂ ಫಿಲಮ್ನ ಥಿಯೇಟ್ರಲ್ಲೇ ನೋಡ್ತೀವಿ ಬಂದು.
ಕನ್ನಡ ಫಿಲಮ್ನ ಬೆಳೆಸ್ಬೇಕು ಸರ್. ಏನೋ ಫಸ್ಟ್.
ನಾ ಹೇಳಿಲ್ವಾ ನಮ್ಮನ್ನ ಕರೆಕ್ಟ್ ರೋಡ್ ಕರ್ಕೊಂಡು ಹೋಗ್ತಾರೆ ಅಂತ. So thank you so much. ಬನ್ನಿ ಇವ್ರ ಹಿಂದೆ ಹೋಗೋಣ.
ಅವ್ರಿಲ್ಲಿ ಮ್ಯಾಮ್, ನೀವು ಬನ್ನಿ, ಮುಂದೆ ಬನ್ನಿ ಬನ್ನಿ.
ಮುಂದಕ್ಕೆ ಬಿಡಿ, ಇದೊಂದು ಆಟೋ ಒಂಚೂರು ಮುಂದಕ್ಕೆ ಬಣ್ಣ, ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ. ಹಾಗೆ ಎತ್ಕೊಳ್ಳಿ ಆಟೋನ. ಇಲ್ಲಿ ಬಣ್ಣ, ಇಲ್ಲಿ ಬಣ್ಣ. ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ಸರ್ ಒಳಗಡೆ ಕುತ್ಕೊಬಿಡಿ ಸರ್, ಒಳಗಡೆ ಕುತ್ಕೊ.
ಆಟೋ ಒಳಗ
ಅವ್ರೆಲ್ಲಿ? ಹೋಗದಾ?
ಏಯ್ ತೋರಿಸಿ ಹೇಳ್ಬೇಕಲ್ಲ ಫಸ್ಟ್. ಅದೇ ಇದು ಅಲ್ಲ, ಅದು ಅದು ಗೊತ್ತು ಬ್ರೋ. ಇದನ್ನ ತೋರಿಸಿ ಹೇಳ್ಬೇಕಲ್ಲ ಫಸ್ಟ್ ಸ್ಕ್ಯಾನ್ ಮಾಡೋದು ಫಸ್ಟ್ ಹೇಳ್ಬಿಡೋಣ ಅಲ್ವಾ?
ಹೋಗ್ಲಾ?
ಹಾ, ಈ ಕಡೆ ತಗೊಳ್ತಿರೋದು ನೋಡಿ. ಟ್ಯಾಗ್ ಕೊಡು, ಟ್ಯಾಗ್ ಕೊಡು.
ಅವ್ರು ಅವ್ರ ಲೇಡೀಸ್ ಅವ್ರು
ಚೂರು ಹಿಂದೆ ಬನ್ನಿ ನೀವು.
ನಾ ಸಹ ಮಾತಾಡ್ಬೋದಾ?
ಇಲ್ಲ, ಬೈಟ್ ಆಮೇಲೆ ತಗೊಂತೀವಿ, ಹಾಕ್ಬಿಡಿ ಮೇಡಮ್.
ಹೌದಾ, ಸರಿ.
ಎತ್ತು ಟ್ಯಾಗ್.
Bro, Praveen bro.
ಸರ್ ಒಂದ್ಸಲ ಸ್ಟಿಕ್ಕರ್ ತೋರಿಸಿ ಕಡೆ.
ಅಣ್ಣ ನಾನಲ್ಲಿ ಎಲ್ಲ ಮುಂದೆ
Virat ಸರ್ ಇನ್ನೊಂದ್ಸಲ ತೋರಿಸಿ ಸ್ಟಿಕ್ಕರ್.
ಸರ್ ಅಲ್ಲೇ ಇಲ್ಲೊಂದು ಸ್ಟಿಕ್ಕರ್ ಇದೆ ನೋಡಿ. ಎಲ್ಲಿ ತಿರುಗಿಸಿ, ಹಿಂದೆ ತಿರುಗಿಸಿ ಸರ್, ಹಾಗೆ ಎರಡು ಕಡೆ ಇದೆ. ಅಣ್ಣ ಒಂಚೂರು ನೀನು ಇಳಿಸಿ, ಕೆಳಗೆ ಕೆಳಗೆ ಇಳಿಸಿ,
ಇನ್ನೊಂದು ಕೊಡಿ ಅದು.
ತಿರುಗಿಸಿ ಎರಡು ಕಡೆ ತಿರುಗಿಸಿ.
ಸೊ ಟ್ರೆಡಿಷನಲ್ ಆಗಿರೋರ್ಗೆ ಇದು ಇದೆ, ಮಾಡರ್ನ್ ಆಗಿರೋ ಮನೆಯಿರೋ ಮಕ್ಳಿಗೆ ಇದು ಇದೆ. ಸೊ ಎಲ್ರು ಮನೆ ಮನೆ ಒಂದು ಸಮೇತ ನೋಡಿ ನಮ್ ಸಾಂಗ್.
ಅವ್ರು ಈ ಕಡೆ
ನೀವ್ ಯಾವ ಕಡೆ ಹಾಕ್ತೀರಾ? ಕೃಷ್ಣ ಕಡೆ ಸೈಡ್ ಹಾಕೋಣ.
ಅವರು ಈ ಕಡೆ ತೋರ್ಸಿ ಅಂತ ಹೇಳ್ತಾರೆ.
ಆಯ್ತಲ್ಲ ಕೃಷ್ಣ?
ಅದನ್ನು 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 ಒಂದು ನಿಮಿಷ, ಎರಡು ನಿಮಿಷ ಕೊಟ್ಕೊಂಡ್ಬಿಡ ಅವನು.
ಅಂದ್ರೆ
ಹಾಂ
ಇದಿಷ್ಟೇ ಆಗಿದ್ದಾ?
ಏಯ್ ಏಯ್
ಅದಕ್ಕೆ ಹೇಳೋದು ಮನೇಲಿ ಚೆನ್ನಾಗಿ ಊಟ ಮಾಡೋದು ಮುದ್ದೆ ಅದು. ಇನ್ನೊಂದು ಕೊಂಚ ಟೈಮ್. ಸೊ ಮನ್ಸಾರೆ ಹಿಟ್ಟಾಗ್ಲಿ ಅಂತ ಆಗ್ತಾ ಇದೀವಿ ಸರ್ ನಿಮ್ ಸಾ ನಿಮ್ಮ ಆಟೋಗೆ.
ಸರ್ ಇಲ್ಲ, ಕನ್ನಡ ಅಭಿಮಾನಿ, ಕನ್ನಡಕ್ಕೆ ಮೊದಲು ಪ್ರಿಫರೆನ್ಸು ಆಗುತ್ತೆ sir.
ನಾನು ಹಿಟ್ಟಾಗತ್ತಲ್ಲ? Thank you sir, thank you.
ಹ್ಞೂ ಸೈ ನಾವು
So ಇವಾಗ
ಇದು ನಿಮ್ಮ
ಆಯ್ತು, ಒಳ್ಳೆ ಆಶೀರ್ವಾದ ಸಿಕ್ತು, ಒಳ್ಳೆ ಆಟೋಗೆ ಹಾಕಿದೀವಿ ಇಬ್ರು. ತುಂಬಾ my favourite. Thank you, thank you. ಎಲ್ಲರೂ ಬನ್ನಿ, ಎಲ್ಲ ಆಟೋಗೂ ಹಾಕ್ಸೋಣ.
ಸರ್ ಇಲ್ಲಿ ಬನ್ನಿ.
ಹಾ, ಏ ಹಂಗೆ ಫಾಲೋ ಮಾಡಿ
ಸೊ ಸೂಪರ್ ಮ್ಯಾನ್ ಮಣಿವೇಲ್ ಅವರ ಆಟೋದಲ್ಲಿ ಕೂಡ ಇವಾಗ ನಮ್ಮ ಆ, ಏನು ಪೋಸ್ಟರ್
ಹಾ, ಲಾಂಚ್ ಮಾಡ್ತಾ ಇದೀವಿ.
ಲಾಂಚ್ ಮಾಡ್ತಾ ಇದೀವಿ. I I can't place it here. ಹೆಂಗ್ ಹಾಕೋದು?
ಇಲ್ಲಿ ಹಾಕಿ, ಅಲ್ಲಿ ಹಾಕಿ.
ಹಾ,
ನೀವು ನಮ್ ಸಾಂಗ್
ಖಂಡಿತ ಖಂಡಿತ
ಸೊ
ಮಣಿವೇಲ್ ಅವರೇ
ಖಂಡಿತ ಖಂಡಿತ ಸರ್.
ಕೇಳಿಲ್ವಾ ಸರ್ ಇನ್ನ?
ಈ ಇಲ್ಲಿ ಲೈವ್ ಅಲ್ಲಿ ಪ್ಲೇ ಮಾಡ್ತೀನಿ ನೋಡಿ ಇವಾಗ.
ಓಕೆ, ಸೊ
ರೀಲ್ಸ್ ಮಾಡ್ಬೇಕು ನಮ್ ಜೊತೆ.
ಹಾ, ಖಂಡಿತ ಖಂಡಿತ
ಈಗ ನಾವು ಸೂಪರ್ ಮ್ಯಾನ್ ಮಣಿವೇಲ ಆಟೋದಲ್ಲಿ ಇದೀವಿ.
ನಿಜವಾಗ್ಲೂ
ಅವರು ನಮ್ ಸಾಂಗ್ ನ ಕೇಳಿದೀನಿ ಅಂತ ಹೇಳಿದ್ದಾರೆ. ಆಮೇಲೆ ಟ್ರಾವೆಲರ್ಸ್ ಹೋಗ್ಬೇಕಾದ್ರೆ ಟ್ರಾವೆಲರ್ಸ್ ಹೋಗ್ಬೇಕಾದ್ರೆ ಇಲ್ಲಿ ಕೂತಿರೋರ್ಗು ಹಾಕಿ ಕೇಳಿಸ್ತಾರಂತೆ.
ರೀಲ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಕೇಳಿಸ್ತೀರಲ್ಲ ಸರ್?
ಖಂಡಿತ ಖಂಡಿತ
ಪ್ರಾಮಿಸ್ ಮಾಡಿ ಎಲ್ರಿಗೂ ಕೇಳಿಸ್ತೀರಾ ಇನ್ಮೇಲೆ ಅಂತ.
ಖಂಡಿತ ಖಂಡಿತ ಸರ್, ಎಲ್ರಿಗೂ
ನೀವು ಕೇಳಿಸಿಲ್ಲ ಅಂದ್ರೆ ನಿಮ್ ಮನೆ ದೇವ್ರ ಮೇಲೆ ಆಣೆ, ಕೇಳಿಸ್ಬೇಕು ಎಲ್ರಿಗೂ. ಪ್ರಾಮಿಸ್ ಹಾಕಿದ್ದಾರೆ.
ಖಂಡಿತ.
ಸೊ ಪ್ರಾಮಿಸ್ ಹಾಕಿದ್ದಾರೆ, ಇನ್ಮೇಲೆ ಎಲ್ರಿಗೂ ಕೇಳಿಸ್ತಾರೆ ಅಂತ. ಸೊ ಇವಾಗ ನಾವು ನಮ್ ಸಾಂಗ್ದು ಏನೋ ಸರ್, ನಿಮ್ಮ ಆಟೋಗೆ ಏನೋ ಕಟ್ತಾರೆ, ತಾಲಿ ಕಟ್ಟದಂಗೆ ಆಗ್ತದೆ. ಇಲ್ಲ, ಏನು ಸ್ಪೇಸೇ ಇಲ್ಲ.
ಸ್ಪೇಸ್ ಇಲ್ಲ ಅನ್ಸುತ್ತೆ, ಸ್ಪೇಸ್ ಇಲ್ಲ.
I will do something. ನಿಮ್ದ್ರಲ್ಲಿ space ಗೊತ್ತು ಇರೋ ಸರ್.
ಪ್ಲೇ ಮಾಡ್ತಾ ಇದ್ದೀನಿ, ನೀವೇ ಅದನ್ನ ಪ್ಲೇ ಹಾ
ಸ್ಕ್ಯಾನ್ ಮಾಡಿ ಪ್ಲೇ ಮಾಡಿ, ಯೂಟ್ಯೂಬ್ ಅಲ್ಲಿ ಪ್ಲೇ ಮಾಡೋದು.
ಓ, ಎಲ್ಲಿ ಸರ್ ಪ್ಲೇ?
ನೀವು ಹಂಗೆ ಒಂದು ವಿಡಿಯೋ ನಾವು ಹೇಳ್ಕೊಡ್ತೀವಿ, ಸ್ಟೆಪ್ ಮಾಡಿ ಆಯ್ತಾ?
ಹಾ Okay okay.
Super man ಅವ್ರ ಆಟೋದಲ್ಲೇ.